ಜನವರಿ 22 ಅಯೋಧ್ಯೆಯಲ್ಲಿ ರಾಮಪ್ರತಿಷ್ಠೆ ನಡೆದ ದಿನ. ನಾಳೆ ಅಕ್ಷತೆಗಳಿಂದ ಹೀಗೆ ಪೂಜೆ ಮಾಡಿದರೆ 7 ತಲೆಮಾರಿನ ಸಂಪತ್ತು. ಜನವರಿ 22, 2024 ರಂದು ಒಂದು ಅಂಗವೈಭವ. ಈ ವಿಡಿಯೋ ನೋಡುವ ಮೊದಲು ಜೈ ಶ್ರೀರಾಮ್ ಎಂದು ಒಂದು ಸಣ್ಣ ಕಾಮೆಂಟ್ ಮಾಡಿ. ಕೋಟಿಗಟ್ಟಲೆ ಹಿಂದೂಗಳ ನಂಬಿಕೆ ಕಳೆದ ವರ್ಷ ಅಯೋಧ್ಯೆಯಲ್ಲಿ ರಾಮನ ವಿಗ್ರಹವನ್ನು ಸ್ಥಾಪಿಸಿತು. ನಮ್ಮೆಲ್ಲ ಹಿಂದೂಗಳ ಕನಸನ್ನು ನನಸು ಮಾಡಿದ ಘಟನೆ ಇದು. ಈಗ ಕಳೆದ ವರ್ಷ ಜನವರಿ 22 ರಂದು ಉತ್ತರ ಪ್ರದೇಶದ ಅಯೋಧ್ಯೆಯಲ್ಲಿ ಬಲರಾಮ ಪ್ರತಿಮೆಯ ಸಮರ್ಪಣೆಯ ಮೊದಲ ವಾರ್ಷಿಕೋತ್ಸವವನ್ನು ಪೂರ್ಣಗೊಳಿಸಿ. ಕಳೆದ ವರ್ಷ ಜನವರಿ 22 ರಂದು ನಮ್ಮ ಎಲ್ಲ ಹಿಂದೂಗಳು ಅಯೋಧ್ಯೆಯಿಂದ ಅಕ್ಷತೆಯನ್ನು ದೊಡ್ಡ ರೀತಿಯಲ್ಲಿ ಸ್ವೀಕರಿಸಿದರು. ಎಲ್ಲರೂ ಈ ಪವಿತ್ರ ಅಕ್ಷತೆಗಳನ್ನು ಪೂಜಾ ಕೊಠಡಿಯಲ್ಲಿಟ್ಟು ಶ್ರೀರಾಮನನ್ನು ಪೂಜಿಸಿದರು. ಅತ್ಯಂತ ಮಂಗಳಕರವಾದ ಜನವರಿ 22 ರಂದು ಮಧ್ಯಾಹ್ನ 12 ಗಂಟೆಗೆ ರಾಮನ ಮೂರ್ತಿ ಪೂಜೆಯ ದಿನದಂದು ಪ್ರತಿ ಹಿಂದೂ ಮನೆಯವರು ಅಯೋಧ್ಯೆ ಕಡೆಯಿಂದ ಪೂಜೆ ಸಲ್ಲಿಸಿದರು ಮತ್ತು ತಲಾ 5 ದೀಪಗಳನ್ನು ಬೆಳಗಿಸಿದರು. ಆದರೆ ಈ ಶುಭ ದಿನ ಮತ್ತೆ ಬರಲಿದೆ. ಕಳೆದ ವರ್ಷದಲ್ಲಿ ಪ್ರತಿಯೊಬ್ಬ ಹಿಂದುವು ಭಗವಾನ್ ರಾಮನನ್ನು ಬಹಳ ಭಕ್ತಿಯಿಂದ ಪೂಜಿಸುತ್ತಿದ್ದರು. ಈಗಲೂ ಅಷ್ಟೇ ಭಕ್ತಿಯಿಂದ ರಾಮನನ್ನು ಪೂಜಿಸಿ ಕೋಟಿ ಜನ್ಮಗಳ ಪುಣ್ಯವನ್ನು ಪಡೆದುಕೊಳ್ಳಿ. ಜನವರಿ 22 ರ ಈ ಬುಧವಾರದಂದು ಶ್ರೀರಾಮನನ್ನು ಪೂಜಿಸಿ ಅಷ್ಟೈಶ್ವರ್ಯವನ್ನು ಪಡೆಯಿರಿ. ಇನ್ನು ನಿಮ್ಮ ಮನೆಯಲ್ಲಿ ಅಯೋಧ್ಯೆ ಅಕ್ಷತೆ ಇದ್ದರೆ ಖಂಡಿತ ಈ ವಿಡಿಯೋದಲ್ಲಿ ತಿಳಿಸಿರುವಂತೆ ಇದನ್ನು ಪ್ರಯತ್ನಿಸಿ. ನಿಮ್ಮ ಮನೆಗೆ ಬಹಳಷ್ಟು ಒಳ್ಳೆಯದು ಸಂಭವಿಸುತ್ತದೆ. ಮತ್ತು ಅಯೋಧ್ಯೆ ಅಕ್ಷತೆಗಳಿಲ್ಲದವರು ಏನು ಮಾಡಬೇಕು, ಶ್ರೀರಾಮನನ್ನು ಹೇಗೆ ಪೂಜಿಸಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಶ್ರೀರಾಮನನ್ನು ಭಕ್ತಿಯಿಂದ ಪೂಜಿಸಲು ಬಯಸುವವರು ಶ್ರೀರಾಮನ ಮೂರ್ತಿ ಪೂಜೆಯ ದಿನವಾದ ಜನವರಿ 22 ರಂದು ಮನೆಯಲ್ಲಿ ಪೂಜೆಯನ್ನು ಖಂಡಿತವಾಗಿ ಮಾಡಬೇಕು. ಪ್ರತಿ ವರ್ಷ ಈ ದಿನಾಂಕವನ್ನು ನೆನಪಿಸಿಕೊಳ್ಳಿ ಮತ್ತು ಭಗವಾನ್ ರಾಮನನ್ನು ಪೂಜಿಸಿ. ಖಂಡಿತವಾಗಿಯೂ ಎಲ್ಲಾ ಅದೃಷ್ಟ ನಿಮ್ಮ ಮನೆಗೆ ತಲುಪುತ್ತದೆ. ನಿಮ್ಮ ಮನೆಯಲ್ಲಿ ಅಯೋಧ್ಯೆ ಅಕ್ಷತೆಗಳು ಇದ್ದರೆ ಈ ದಿನಾಂಕ 22ನೇ ಜನವರಿಯಂದು ಅಕ್ಷತೆಗಳನ್ನು ಪೂಜಾ ಕೋಣೆಯನ್ನು ಸ್ವಚ್ಛಗೊಳಿಸಿ ಮತ್ತು ಅಕ್ಷತೆಗಳನ್ನು ಇಟ್ಟು ಪ್ರಾರ್ಥಿಸಿ. ಅಯೋಧ್ಯೆಯಲ್ಲಿ ಶ್ರೀರಾಮನನ್ನು ಸ್ಪರ್ಶಿಸುವಾಗ ಭಕ್ತಿಯಿಂದ ರಾಮನನ್ನು ಸ್ಮರಿಸುವುದು ಈ ಪೂಜೆಯ ಮುಖ್ಯ ಉದ್ದೇಶವಾಗಿದೆ. ಆದ್ದರಿಂದ ಜನವರಿ 22 ರ ಬುಧವಾರ ಸ್ನಾನ ಮಾಡಿ ಮತ್ತು ಇಡೀ ಮನೆಯನ್ನು ಸ್ವಚ್ಛಗೊಳಿಸಿ ಮತ್ತು ಅರಿಶಿನ ನೀರನ್ನು ಸಿಂಪಡಿಸಿ. ಶ್ರೀರಾಮ ವಿಷ್ಣುವಿನ ಅವತಾರ. ಆದ್ದರಿಂದ ನಿಮ್ಮ ಪೂಜಾ ಕೋಣೆಯಲ್ಲಿ ರಾಮ ಅಥವಾ ವೆಂಕಟೇಶ್ವರನ ನಕ್ಷೆ ಇದ್ದರೆ ಸಾಕು. ಮೊದಲು ಪೂಜಾ ಕೊಠಡಿಯನ್ನು ಸ್ವಚ್ಛಗೊಳಿಸಿ ಮತ್ತು ನಿಮ್ಮ ಪೂಜಾ ಕೊಠಡಿಯಲ್ಲಿರುವ ರಾಮನ ಚಿತ್ರವನ್ನು ಸ್ವಚ್ಛವಾಗಿ ಒರೆಸಿ, ಶ್ರೀಗಂಧವನ್ನು ಲೇಪಿಸಿ ಮತ್ತು ಕುಂಕುಮವನ್ನು ಹಾಕಿ. ನಿಮ್ಮ ಪೂಜಾ ಕೋಣೆಯಲ್ಲಿ ಅಯೋಧ್ಯೆ ಅಕ್ಷತೆಗಳನ್ನು ಇರಿಸಿ. ಅಯೋಧ್ಯೆ ಅಕ್ಷತೆಗಳು ಇಲ್ಲದವರು ಅಕ್ಷತೆಗಳನ್ನು ಮಾಡಿ ಪೂಜಾ ಕೋಣೆಯಲ್ಲಿ ಇಡಬಹುದು. ಹೂವುಗಳಿಂದ ನಿಮ್ಮ ಬಳಿ ಯಾವುದೇ ಮುತ್ತುಗಳ ಮಾಲೆಗಳಿದ್ದರೆ ರಾಮನ ಚಾರ್ಟನ್ನು ಸುಂದರವಾಗಿ ಅಲಂಕರಿಸಿ. ರಾಮನ ಚಿತ್ರವನ್ನು ಹೀಗೆ ಅಲಂಕರಿಸಿದ ನಂತರ 11 ವೀಳ್ಯದೆಲೆಗಳನ್ನು ತೆಗೆದುಕೊಂಡು ಪ್ರತಿ ಎಲೆಯ ಮೇಲೆ ಶ್ರೀರಾಮ ಜಯ ರಾಮ ಅಥವಾ ಜೈ ಶ್ರೀರಾಮ್ ಎಂದು ಶ್ರೀಗಂಧದಿಂದ ಬರೆದು ರಾಮನ ಫೋಟೋದ ಮುಂದೆ ಇರಿಸಿ. ಹಾಗೆಯೇ ರಾಮನ ಭಾವಚಿತ್ರದ ಮುಂದೆ ಅಯೋಧ್ಯೆಯ ಅಕ್ಷತೆಗಳನ್ನು ಇಡಬೇಕು. ರಾಮನ ಚಿತ್ರದ ಮುಂದೆ 5 ಬತ್ತಿಗಳನ್ನು ಹೊಂದಿರುವ ದೀಪವನ್ನು ಬೆಳಗಿಸಿ.
ಎಳ್ಳಿನ ಎಣ್ಣೆಯಿಂದ ಅಥವಾ ಹಸುವಿನ ತುಪ್ಪದಿಂದ ದೀಪ ಪೂಜೆಯನ್ನು ಮಾಡಿ. ಮನೆಯಲ್ಲಿ ದೀಪಾರಾಧನೆ ಮಾಡುವಾಗ 5 ಬತ್ತಿಯ ದೀಪವನ್ನು ಹಚ್ಚುವುದು ತುಂಬಾ ಒಳ್ಳೆಯದು. ಈಗ ಪೂಜೆಯಲ್ಲಿ ನೈವೇದ್ಯವಾಗಿ ಒಂದು ಸಣ್ಣ ಬೆಲ್ಲವನ್ನು ಇಡಿ. ಈ ಪೂಜೆಯನ್ನು ಮಾಡುವಾಗ ಶ್ರೀರಾಮ ಜಯ ರಾಮ ಮಂತ್ರವನ್ನು 108 ಬಾರಿ ಜಪಿಸಿ. ಅಂತಿಮವಾಗಿ ಸ್ವಾಮಿಗೆ ಹರತಿಯನ್ನು ಅರ್ಪಿಸಿ, ಧೂಪವನ್ನು ಹಚ್ಚಿ, ನಿಮ್ಮ ಇಚ್ಛೆಯೊಂದಿಗೆ ರಾಮನಿಗೆ ನಮಸ್ಕರಿಸಿ ಮತ್ತು 5 ಸುತ್ತುಗಳನ್ನು ಮಾಡಿ. ನಂತರ ಅಯೋಧ್ಯೆ ಅಕ್ಷತೆಗಳನ್ನು ತಲೆಯ ಮೇಲೆ ಇಟ್ಟು ರಾಮನಿಗೆ ನಮಸ್ಕರಿಸಿ. ಹಾಗೆಯೇ ನಿಮ್ಮ ಮನೆಯವರೆಲ್ಲರೂ ಇಂದು ತಮ್ಮ ಅಕ್ಷತೆಗಳನ್ನು ತಲೆಯ ಮೇಲೆ ಧರಿಸಿ ರಾಮನಿಗೆ ನಮಸ್ಕರಿಸಬೇಕು. ಬೆಳಿಗ್ಗೆ ಹೀಗೆ ಪೂಜೆ ಮಾಡಿ ಸಂಜೆ ಮನೆಯ ಮುಂದೆ 2 ದೀಪಗಳನ್ನು ಹಚ್ಚಿ. ಬಾಗಿಲಿನ ಮುಂದೆ ದೀಪಗಳಿದ್ದರೆ ಅಂತಹ ಮನೆಗಳಿಗೆ ಲಕ್ಷ್ಮೀ ದೇವಿಯು ಪ್ರವೇಶಿಸುತ್ತಾಳೆ. ಹಾಗೆಯೇ ತುಳಸಿ ಕಟ್ಟೆ ಉಳ್ಳವರು ಬೆಳಗ್ಗೆ ಮತ್ತು ಸಂಜೆ ತುಳಸಿಯ ಮುಂದೆ ಹಸುವಿನ ತುಪ್ಪದಿಂದ ದೀಪವನ್ನು ಹಚ್ಚಬೇಕು. ಪ್ರಮುಖ ಕೆಲಸಕ್ಕಾಗಿ ಎಲ್ಲಿಗಾದರೂ ಹೋಗುವಾಗ ಈ ಅಯೋಧ್ಯೆ ಅಕ್ಷತೆಗಳನ್ನು ತಲೆಯ ಮೇಲೆ ಧರಿಸಿದರೆ ಯಾವಾಗಲೂ ರಾಮನ ಆಶೀರ್ವಾದ ಸಿಗುತ್ತದೆ. ಹಾಗೆ ನಿಮ್ಮ ಮಕ್ಕಳ ಮದುವೆ ಸಮಯದಲ್ಲಿನ ಅಕ್ಷತೆ ಜೊತೆಗೆ ಈ ಅಯೋಧ್ಯೆ ಅಕ್ಷತೆಗಳನ್ನು ಬೆರೆಸಿ. ಹೀಗೆ ಮಾಡುವುದರಿಂದ ಅವರ ದಾಂಪತ್ಯ ಜೀವನ ಸುಖಮಯವಾಗಿರುತ್ತದೆ. ಈ ಪವಿತ್ರ ಅಯೋಧ್ಯೆಯ ಅಕ್ಷತೆಗಳನ್ನು ನಿಮ್ಮ ಮಗುವಿನ ತಲೆಯ ಮೇಲೆ ಇಡುವುದರಿಂದ ಉತ್ತಮ ಶಿಕ್ಷಣ ದೊರೆಯುತ್ತದೆ. ಜೀವನದಲ್ಲಿ ಎತ್ತರಕ್ಕೆ ಬೆಳೆಯಿರಿ. ಪ್ರತಿ ಬಾರಿಯೂ ರಾಮನ ನಾಮವನ್ನು ಜಪಿಸುವುದರಿಂದ ಬಹಳಷ್ಟು ಒಳ್ಳೆಯದಾಗುತ್ತದೆ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಈ 13 ಅಕ್ಷರಗಳ ರಾಮಮಂತ್ರವು ತುಂಬಾ ಶಕ್ತಿಶಾಲಿಯಾಗಿದೆ. ಈ ಮಂತ್ರವನ್ನು ಪ್ರತಿದಿನ ಪಠಿಸುವುದರಿಂದ ನಿಮ್ಮ ಜೀವನದಲ್ಲಿನ ಎಲ್ಲಾ ತೊಂದರೆಗಳು ದೂರವಾಗುತ್ತವೆ. ಒಮ್ಮೆ ಸಮರ್ಥ ರಾಮದಾಸ ಎಂಬ ಭಕ್ತನು ಈ ಮಂತ್ರವನ್ನು ಪಠಿಸುವ ಮೂಲಕ ಶ್ರೀರಾಮನ ನೇರ ದರ್ಶನವನ್ನು ಪಡೆದನೆಂದು ಪುರಾಣಗಳು ಹೇಳುತ್ತವೆ. ಆದ್ದರಿಂದ ರಾಮನ ನಾಮವನ್ನು ಜಪಿಸುವುದರಿಂದ, ಶ್ರೀರಾಮ ಕೋಟಿಯನ್ನು ಬರೆಯುವುದರಿಂದ ಅನೇಕ ಪುಣ್ಯಗಳು ಲಭಿಸುತ್ತವೆ. ಪ್ರತಿದಿನ ಬೆಳಿಗ್ಗೆ ಸ್ನಾನದ ನಂತರ ಶ್ರೀರಾಮನನ್ನು 21 ಬಾರಿ ಜಪಿಸಿದರೆ ನಿಮ್ಮ ಇಡೀ ಕುಟುಂಬವು ಸಮೃದ್ಧಿಯಲ್ಲಿ ವಾಸಿಸುತ್ತದೆ. ನಿಮಗೆ ಎಂತಹ ಕಷ್ಟ ಬಂದರೂ ಕೇವಲ 3 ಬಾರಿ ಶ್ರೀರಾಮನ ಪಾರಾಯಣ ಮಾಡಿ ನಿಮ್ಮ ಕಷ್ಟಗಳೆಲ್ಲವೂ ದೂರವಾಗುತ್ತವೆ. ಯಾರು ಪ್ರತಿದಿನ ಶ್ರೀರಾಮನ ನಾಮವನ್ನು ಜಪಿಸುತ್ತಾರೋ ಅವರ ಅಪೇಕ್ಷೆಯು ತಕ್ಷಣವೇ ನೆರವೇರುತ್ತದೆ. ಆದರೆ ಶ್ರೀರಾಮನ ಹೆಸರು ನೆನಪಾದರೆ 6 ದೇವತೆಗಳು ಮಾತನಾಡುತ್ತಾರೆ. ಅದನ್ನೇ ಶ್ರೀರಾಮ ಎಂದರೆ ರಾಮ ಹೇಳುತ್ತಾನೆ. ಎಲ್ಲಿ ರಾಮನ ಧ್ವನಿ ಇರುತ್ತದೋ ಅಲ್ಲಿ ಹನುಮಂತ ಇರುತ್ತಾನೆ. ಶ್ರೀರಾಮನಲ್ಲಿ ಶ್ರೀ ಎಂದರೆ ಮಹಾಲಕ್ಷ್ಮಿ, ರಾ ಎಂದರೆ ವಿಷ್ಣು ಉಚ್ಚರಿಸುತ್ತಾನೆ. ಚಿಕ್ಕಮ್ಮ ಶಿವನಿಂದ ಮ ಎಂದು ಉಚ್ಚರಿಸಲಾಗುತ್ತದೆ. ಎಲ್ಲಿ ಶಿವ ಇದ್ದಾನೋ ಅಲ್ಲಿ ಪಾರ್ವತೀ ದೇವಿ ಇದ್ದಾಳೆ. ಹೀಗೆ ಒಂದೊಂದು ಹೆಸರು ಹೇಳಿದರೆ 6 ದೇವತೆಗಳು ಬಂದು ಆಶೀರ್ವಾದ ಮಾಡುತ್ತಾರೆ. ಶ್ರೀರಾಮನ ನಾಮವನ್ನು ಜಪಿಸುವಾಗ ರಾ ಎಂದು ಹೇಳಿದಾಗ ಬಾಯಿ ತೆರೆದು ನಮ್ಮೊಳಗಿನ ಪಾಪಗಳು ಹೊರಬರುತ್ತವೆ ಮತ್ತು ಆ ಪಾಪಗಳೆಲ್ಲವೂ ಬೆಂಕಿಯ ಜ್ವಾಲೆಯಲ್ಲಿ ಬಿದ್ದು ಭಸ್ಮವಾಗುತ್ತವೆ. ಹಾಗೆಯೇ ನಾವು ಮ ಅಕ್ಷರವನ್ನು ಉಚ್ಚರಿಸಿದಾಗ ನಮ್ಮ ಬಾಯಿ ಮುಚ್ಚುತ್ತದೆ. ಆದ್ದರಿಂದ ಹೊರಗಿನ ಆ ಪಾಪಗಳು ನಮ್ಮೊಳಗೆ ಪ್ರವೇಶಿಸಲಾರವು. ರಾಮನ ಹೆಸರನ್ನು ತಾರಕ ಮಂತ್ರ ಎಂದು ಕರೆಯಲಾಗುತ್ತದೆ.
ಈ ತಾರಕ ಮಂತ್ರವನ್ನು ಪಠಿಸುವುದರಿಂದ ನಮ್ಮ ಜೀವನವು ಹುಟ್ಟಿನಿಂದ ಸಾಯುವವರೆಗೆ ಸುಗಮವಾಗಿರುತ್ತದೆ ಎಂದು ವಿದ್ವಾಂಸರು ಹೇಳುತ್ತಾರೆ. ಪ್ರತಿ ವರ್ಷ ಜನವರಿ 22ರಂದು ನಿಖರವಾಗಿ ಶ್ರೀರಾಮನನ್ನು ಪೂಜಿಸಲು ಯಾವುದೇ ನಿಯಮವಿಲ್ಲ, ಆದರೆ ನಂಬಿಕೆಯಿಂದ ಮಾಡಿದ ಆರಾಧನೆಯು ಖಚಿತವಾದ ಫಲಿತಾಂಶಗಳನ್ನು ಪಡೆಯಬಹುದು. ಕಳೆದ ವರ್ಷ ಇದೇ ದಿನಾಂಕದಂದು ಭಗವಾನ್ ರಾಮನನ್ನು ಪೂರ್ಣ ವೈಭವದಿಂದ ಪೂಜಿಸಲಾಯಿತು. ಆದ್ದರಿಂದ ಪ್ರತಿ ವರ್ಷ ಈ ಅಭ್ಯಾಸವನ್ನು ರೂಢಿಸಿಕೊಳ್ಳಿ ಮತ್ತು ರಾಮನನ್ನು ಪೂಜಿಸಿ, ರಾಮನ ನಾಮವನ್ನು ಜಪಿಸಿ ಪುಣ್ಯಫಲಗಳನ್ನು ಪಡೆಯಿರಿ. ಪಾಸ್ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಜೈ ಶ್ರೀರಾಮ್ ಎಂದು ಕಾಮೆಂಟ್ ಮಾಡಿ. ಧನ್ಯವಾದಗಳು.